ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ರೇಖಾ ಚಿತ್ರಕ್ಕೆ ಸಚಿವ ತಂಗಡಗಿ ಚಾಲನೆ, ಕುಟುಂಬದ ಗೌರವ ಉಳಿಸಿದ ಮಗನ ಕಥೆ ಇದು. ಕನ್ನಡ ಚಿತ್ರರಂಗದ ಹೆಸರಾಂತ ಸಾಹಿತಿ, ಸಂಭಾಷಣೆಗಾರ ಮಳವಳ್ಳಿ ಸಾಯಿ ಕೃಷ್ಣ ಬಹಳ ದಿನಗಳ ನಂತರ ಮತ್ತೆ ನಿರ್ದೇಶನಕ್ಕಿಳಿದಿದ್ದಾರೆ. ಯುವನಟ ಕ್ರಾಂತಿ ಕತೆ ಬರೆದು ನಾಯಕನಾಗಿ ಅಭಿನಯಿಸುತ್ತಿರುವ ರೇಖಾ ಚಿತ್ರಕ್ಕೆ ಚಿತ್ರಕತೆ, ಸಂಭಾಷಣೆ ಬರೆದು ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಶಿವಾ ಮೂವೀಸ್ ಮೂಲಕ ಡಾಕ್ಟರ್ ಕೆಬಿ ನಾಗೂರ್ ಅವರು ಈ ಚಿತ್ರವನ್ನ ನಿರ್ಮಿಸುತ್ತಿದ್ದಾರೆ. ಇತ್ತೀಚೆಗೆ ರೇಖಾ ಚಿತ್ರದ ಮುಹೂರ್ತ ಸಮಾರಂಭ ಕಂಠೀರವ ಸ್ಟುಡಿಯೋದಲ್ಲಿ ನೆರವೇರಿತು.
ವಾಹನಶಕ ವರ್ಷಗಳು 1946ಕ್ಕೆ ಸಲ್ಲುವ ಸುಕ್ತಾಯಾಂ ಶುಭಯೋಗೆ ಶುಭಗಣೆ ಏವಂ ವಿಶೇಷ ಹರಿನಾಮನಿ ಕಶ್ಯಪಗೋತ್ರವನ್ನಸ್ಯ ರಾಶಿ ಜ್ಯೇಷ್ಠ ನಕ್ಷತ್ರೆ
ನಮಸ್ತೆ ಸರ್.
ಚತುರ್ವಿಧ ಫಲಾಪ್ರಸಿದ್ಧರ್ಥ ನವನವಾಸಿನಿ ಓಂ ಭೋ ಓಂ ವಹ ಓಂ ಓಂ ಸ್ವಾಹ. ಶ್ರೀ ಮಹಾದೇವತಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ವಾದ್ಯಮರ್ಘ್ಯಂ ಮಾಜು ಸಮರ್ಪಯಾಮಿ ಅನುಗ್ರಹಾರ್ಥಕ್ಷಮೇಕಂ ಸಮರ್ಪಯಾಮಿ. ಶ್ರೀ ಮಹಾಲಕ್ಷ್ಮೀ ನರಃ ಭಾಗ್ಯದ ಲಕ್ಷ್ಮೀ ಬಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶ್ರೀ ಮಹಾದೇವತಾಭ್ಯೋ ನಮೋ ನಮಃ. ವಿರೋಭಾಕ್ಷಲೋಚನ ದಯಾ ಸಿಂಧೋ ದೀನಬಂಧು ರಕ್ತ ಸಮಸ್ತ ಮಂಗಳಾನಿ ಭವಂತು. ಗುರು ಅನುಗ್ರಹ ಆಶೀರ್ವಾದ ಫಲ ಸಿದ್ಧಿರಸ್ತು ಸಮಸ್ತ ಮಂಗಳಾನಿ ಭವಂತು. ಅನುದೃಷ್ಟಂತೋ ತದಾಸ್ತು. ಸ್ವಲ್ಪ ಮುಂದೆ ಬನ್ನಿ.
ಸರ್ ಇಲ್ಲಿ ನೋಡಿ,
ನಮ್ಮ ಕ್ರಾಂತಿಯವರು ಅಭಿನಯಿಸ್ತಿರುವಂಥ ಎರಡನೇ ಸಿನಿಮಾ ಮತ್ತು ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಅವ್ರ ಸಿನಿಮಾ. ನನ್ನ ಜೊತೆ ಭಾಳಷ್ಟು ವರ್ಷ ಸಹಾಯಕನಾಗಿ ದುಡಿದಂಥ ಬರಹಗಾರ ಮತ್ತು ಕನ್ನಡದ ಚಲನಚಿತ್ರರಂಗದಲ್ಲಿ ತನ್ನದೇ ಆದಂಥ ಹೆಸರು ಮಾಡಿರುವಂಥ ಸಂಭಾಷಣೆಕಾರ ಮಳವಳ್ಳಿ ಸಾಯಿ ಕೃಷ್ಣ rakha ಅನ್ನುವ ಸಿನಿಮಾನ ನಿರ್ದೇಶನ ಮಾಡೋಕ್ಕೆ ಹೊರಟಿದ್ದಾರೆ. ಇಡೀ ಸಿನಿಮಾ ತಂಡಕ್ಕೆ ಶುಭವಾಗಲಿ. ಮಳವಳ್ಳಿ ಸಾಯಿ ಕೃಷ್ಣನಿಗೆ ಇನ್ನೊಂದು ದೊಡ್ಡ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ.
ಈ ಶ್ರೀಮಂತ ಅಂದು ಒಂದು ಸಿನಿಮಾ ಬಂದಿತ್ತು, ಅದರ ಹೀರೋ ಈ ಪಿಕ್ಚರ್ಗೂ ನಾಯಕನಾಗಿದ್ದಾನೆ. ಜೊತೇಲಿ ಏನು ಅಂತಂದರೆ, ಇವರು 2007ರಲ್ಲಿ ಮುನಿಯಾ ಅನ್ನೋ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಿದ್ರು. ಆವಾಗ ಇವ್ರನ್ನ ನೋಡಿದ ತಕ್ಷಣ, ಯಾಕ್ರಿ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆದರೆ ಹೀರೋ ಹಾಗೆ ಮಾಡ್ಬೋದಲ್ಲ ಅಂತ ಹೇಳಿದ್ದೆ ಆವಾಗ. ಅದನ್ನು ನೆನಪಲ್ಲಿ ಇಟ್ಕೊಂಡು ನಿಮ್ಮ ಕೈಯಲ್ಲೇ ಡೈರೆಕ್ಷನ್ ಮಾಡಿಸ್ಬೇಕು ಅಂತ ಬಂದಿದ್ದಾರೆ. ನಾವೆಲ್ಲ ಒಂದು ಟೀಮ್ ಸೇರಿ ಮಾಡ್ತಾಯಿದ್ವಿ. ಬಿಜಾಪುರದವರು ನಮ್ಮ ನಾಗೂರ್ ಬಾಬು ಅವರು ಪ್ರೊಡ್ಯೂಸರು. ಕತೆ ಬಂದು ಒಂದು ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ ಈ ಥರ ಇರುತ್ತೆ, ಎಂಟರ್ಟೈನ್ಮೆಂಟ್ ಫುಲ್ಲು, ರಕ್ತಪಾತವಿಲ್ಲದೆ.
ನಾವು ನಮ್ಮ ಎರಡನೇ ಚಿತ್ರದ Rakha ಅನ್ನೋ ಚಿತ್ರದ ಒಂದು ಮುಹೂರ್ತ ಮಾಡಿದ್ದೀವಿ. ನಾನು ಹಿಂದೆ ಒಂದು ಸಿನಿಮಾ ಮಾಡಿದ್ದೆ ನಾಯಕ ನಟನಾಗಿ, ಶ್ರೀಮಂತ ಅಂತ. ಅದು ಒಂದು 75 ದಿನಗಳತ್ತ ಅದು ಉತ್ತರ ಕರ್ನಾಟಕದಲ್ಲೆಲ್ಲ ಅದು ಯಶಸ್ವಿಯಾಗಿದೆ. ಸೊ ಇದು rakha ಅಂದರೆ ಒಂದು ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮೃತ ಅಂತ. ಸೊ ನಾನು ಪ್ರೀವಿಯಸ್ಲಿ ಹಲವಾರು ಅಷ್ಟು ಸಿನಿಮಾಗಳು ಮಾಡಿದ್ದೆ. ಸೊ ಈಗಷ್ಟೇ ನಾನು ಕಾಲಗತ ಹಾಗೂ ಕಲಾತ್ರ ಸಿನಿಮಾದಲ್ಲಿ ವರ್ಕ್ ಮಾಡಿದೆ. ಸೊ ಇದರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು don't care character ಇದೆ ನನಗೆ. ಸೊ ಯಾರನ್ನೂ ಕೇರ್ ಮಾಡಲ್ಲ. ಸೊ ಹೀರೋ ಆಗಿರ್ಬೋದು, ಯಾರನ್ನೂ ಕೇರ್ ಮಾಡಲ್ಲ. ಸೊ ಇಂಥ ಒಂದು ಕ್ಯಾರೆಕ್ಟರ್ ಸಿಕ್ಕಿದೆ. So I am so happy ಈ ಒಂದು ಪಾತ್ರ ನಾನು ಮಾಡ್ತಾಯಿದ್ದೀನಿ ಅಂತ. And thank you producer sir, ಈ ಒಂದು ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ.
ನಾನು ಡಾಕ್ಟರ್ ನಾಗೂರ್ KB ಅಂತ, ಬಿಜಾಪುರ. ಸೊ ಹಿಂದೆ ನಮ್ಮ ಕ್ರಾಂತಿಯವರು ಶ್ರೀಮಂತ ಪಿಕ್ಚರ್ ಒಂದು ಮಾಡಿದ್ದು ನಾನು ಬಿಜಾಪುರಲ್ಲಿ ನೋಡಿದೆ. ವಿಶೇಷವಾಗಿ ನಾನು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯ ಹಾಗೂ ಅವರ ಸುಮಾರು ಒಂದು 30 ವರ್ಷ ಅವ್ರ ಸೇವೆ ಮಾಡಿದ್ದೀನಿ. ಈ ಶ್ರೀಮಂತ ಪಿಕ್ಚರ್ ನೋಡಿ ಈ ಕ್ರಾಂತಿಯವರು ರೈತರ ಬಗ್ಗೆ ಒಂದೇನೋ ಈ ಪಿಕ್ಚರ್ ಶುರು ಮಾಡಿದರು, ನಮಗೆ ಭಾಳ ಕುತೂಹಲ ಅನ್ನಿಸ್ತು. ವಿಶೇಷವಾಗಿ ನಮ್ಮ ತಂದೆಯವರು ಆ್ಯಕ್ಟರ್ ಡಾಕ್ಟರ್ ನಾಗೂರ್ ಅಂತ ಹಿಂದೆ 57ರಲ್ಲಿ ಇಂಡಿಪೆಂಡೆಂಟ್ MLA ಆಗಿ ಬಂದಂಥವ್ರು. ಅವರು ಸುಮಾರು 2-3 ಸಿನಿಮಾಗಳನ್ನು ಮಾಡಿದ್ದಾರೆ ಕನ್ನಡ ಪಿಕ್ಚರ್ನ.
ನಾನು ಈ ಸಿನಿಮಾದಲ್ಲಿ ಹಾಶ್ ಪಾತ್ರನ ಮಾಡ್ತಾಯಿದ್ದೀನಿ. ಸಾಯಿ ಕೃಷ್ಣ ಸರ್ ನಿರ್ದೇಶನದಲ್ಲಿ ನಿಜವಾಗಲೂ ಇದು ನನಗೆ ಮೊದಲ ಬಾರಿಗೆ ಈ ಸಿನಿಮಾದಲ್ಲಿ ಸಾಯಿ ಕೃಷ್ಣ ಜೊತೆ ಮಾಡುವಂಥ ಕೆಲಸದ ಅವಕಾಶ ಸಿಕ್ಕಿದೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.